ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ದಿನ ನಾವು ಅಕ್ಷಯ ತೃತೀಯಕ್ಕೆ ಅಂತ ಒಂದು ಸಿದ್ಧತೆಗಳನ್ನ ಮಾಡ್ಕೋತೀವಿ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಎಲ್ಲರೂ ಕೂಡ ನಮ್ಮ ಮನೆಯಲ್ಲಿ ಒಂದು ಅಕ್ಷಯ ತೃತೀಯನ ಒಂದು ಆಚರಣೆ ಮಾಡಿದ್ರೆ ನಮ್ಮ ಮನೆಯಲ್ಲಿರುವಂತಹ ಕಷ್ಟಗಳು ಕಳಿಬಹುದು, ಹಾಗೆ ನಮ್ಮ ಒಂದು ಸಮೃದ್ಧಿ ಅಕ್ಷಯವಾಗಬಹುದು ಅಂತ ಅನ್ಕೋತಾರೆ. ಹಾಗೆ ಅವರು ಗೊತ್ತೋ ಗೊತ್ತಿಲ್ಲದೆ ಕೂಡ ಒಂದಿಷ್ಟು ತಪ್ಪುಗಳನ್ನು ಮಾಡ್ತಿರ್ತಾರೆ. ಆ ತಪ್ಪುಗಳನ್ನು ಸರಿ ಮಾಡ್ಕೊಳ್ಳದೆ ಇದ್ದರೆ ನೀವು ಏನೇ ಪೂಜೆ ವ್ರತಗಳು ಏನೇ ಮಾಡಿದ್ರೂ ಕೂಡ ಅದರ ಒಂದು ಫಲ ನಿಮಗೆ ಸಿಗೋಲ್ಲ. ಹಾಗೆ ನಿಮ್ಮ ಸಂಬಂಧಿಕರೇ ಇರ್ಬೋದು ಅಥವಾ ನಿಮಗೆ ಗೊತ್ತಿರೋರೇ ಯಾರೋ ಇರ್ಬೋದು, ಅವರು ಹೇಳ್ತಾರೆ, ಏನಿಷ್ಟು ಪೂಜೆ ವ್ರತಗಳನ್ನು ಮಾಡಿದರೂ ಕೂಡ ನಿನಗೇನು ಒಳ್ಳೆಯದೇ ಆಗಲ್ವಲ್ಲ, ಅಥವಾ ನಾವೇ ಒಂದೊಂದು ಕೆಲವೊಂದು ಸಮಯಗಳಲ್ಲಿ ಏನು ನಾವು ಇಷ್ಟೊಂದು ಪೂಜೆ ಪುನಸ್ಕಾರಗಳು ಮಾಡ್ತೀವಿ, ಯಾಕೆ ನಮಗೆ ಫಲ ಸಿಗೋಲ್ಲ ಅಂತ ಯೋಚನೆ ಮಾಡ್ತೀವಿ. ಹಾಗಾಗಿ ನಾವು ಈ ಅಕ್ಷಯ ತೃತೀಯವನ್ನು ನಮ್ಮ ಸಮೃದ್ಧಿಗೆ ಅಥವಾ ನಮ್ಮ ಏಳಿಗೆಗೋಸ್ಕರ ನಾವು ಒಂದು ತಿಳಿದು ಈ ಒಂದು ಪರಿಹಾರಗಳು ಅಥವಾ ಈ ಚಿಕ್ಕ ಪುಟ್ಟಂತಹ ತಪ್ಪುಗಳನ್ನು ನಾವು ಸರಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಒಂದು ಪೂಜೆ ಪುನಸ್ಕಾರಗಳಾಗಿರಬಹುದು ಅಥವಾ ಯಾವುದೇ ಒಂದು ಕೆಲಸ ಆಗಿರ್ಬೋದು, ಅದು ನಮಗೆ ಯಶಸ್ಸನ್ನು ಕೊಡುತ್ತೆ. ಹಾಗಾಗಿ ಏನು ತಪ್ಪುಗಳನ್ನ ಮಾಡ್ಕೋತೀವಿ, ಹಾಗೆ ಅಕ್ಷಯ ತೃತೀಯ ದಿನ ನಾವು ಯಾವ ತಪ್ಪನ್ನು ಮಾಡಬಾರ್ದು ಎಂಬುದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಮೊದಲನೇದಾಗಿ ಅಕ್ಷಯ ತೃತೀಯ ಬರ್ತಿದೆ, ನಾವು ಚಿನ್ನವನ್ನು ತಂದ್ಕೊಂಡ್ಬಿಟ್ರೆ ಸಾಕು, ಅವತ್ತಿನ ದಿನ ನಮಗೆ ಏಳಿಗೆ ಅಂತೂ ಖಂಡಿತ ಆಗಿ ಆಗುತ್ತೆ ಅಂತ ಕೆಲವರು ಅನ್ಕೋತಾರೆ. ಆದರೆ ಅದು ಖಂಡಿತವಾಗ್ಲೂ ಸುಳ್ಳು. ಮೊದಲು ಲಕ್ಷ್ಮಿ ನಮಗೆ ಮನೆಗೆ ಬರಬೇಕು ಅಂದರೆ ಮನೆ ಸ್ವಚ್ಛವಾಗಿಟ್ಕೊಳ್ಬೇಕು. ಹಾಗಾಗಿ ಅಕ್ಷಯ ತೃತೀಯಕ್ಕೆ ಮೊದಲು ನಾವು ಮನೆಯನ್ನೆಲ್ಲ ಸ್ವಚ್ಛವಾಗಿಟ್ಟುಕೊಳ್ಬೇಕು. ಹಾಗೆ ಮೊದಲು ಶೌಚಾಲಯ ಅಂದರೆ ನಾವು ಒಂದು ಸ್ನಾನಗೃಹ ಅಥವಾ ಬಾತ್ರೂಮ್ ಅಂತ ಏನು ಹೇಳ್ತೀವಿ, ಇದನ್ನು ತೊಳೆದು ಶುದ್ಧ ಮಾಡ್ಕೊಳ್ಬೇಕು. ಯಾವುದೇ ಪೂಜೆ ಪುನಸ್ಕಾರ ಶುರು ಮಾಡೋಕ್ಕೆ ಮುಂಚೆ ಗಂಜಲವನ್ನು ಮನೆ ಪೂರ್ತಿ ಪ್ರೋಕ್ಷಣೆಯನ್ನು ಮಾಡಿ, ಅವತ್ತು ಅದರಲ್ಲೂ ಅಕ್ಷಯ ತೃತೀಯ ಶುಕ್ರವಾರ ಬಿದ್ದಿರೋದ್ರಿಂದ ಮನೆಯನ್ನು ಗಂಜಲವನ್ನು ಹಾಕಿ ಶುದ್ಧಿಯನ್ನು ಮಾಡ್ಕೊಳ್ಬೇಕು. ಇನ್ನು ಯಾಕೆ ಅಂತಂದರೆ ಇದನ್ನು ನೀವು ಬರೀ ಅಕ್ಷಯ ತೃತೀಯಕ್ಕೆ ಅಲ್ಲ, ಯಾವುದೇ ಒಂದು ಶು ಪ್ರತಿ ಶುಕ್ರವಾರ ನೀವು ಇದನ್ನು ಮಾಡಿ ನೋಡಿ, ನಿಮಗೆ ತುಂಬ ಒಂದು ಹಣಕಾಸಲ್ಲಿ ಒಂದು ನಿಮಗೆ ಒಂದು ಏಳಿಗೆ ಅನ್ನೋದು ಖಂಡಿತವಾಗ್ಲೂ ಕಾಣುತ್ತೆ. ಯಾಕೆ ಅಂದರೆ ಲಕ್ಷ್ಮಿ ಸ್ವಚ್ಛತೆಯಲ್ಲಿರ್ತಾಳೆ, ಅಲ್ಲಿ ಲಕ್ಷ್ಮಿ ಖಂಡಿತವಾಗ್ಲೂ ಬರ್ತಾಳೆ. ಹಾಗಾಗಿ ನೀವು ಸ್ವಚ್ಛತೆಯನ್ನು ಮೊದಲು ಕಾಪಾಡಿ. ಹಾಗೆ ನಮಗೆ ಗೊತ್ತೋ ಗೊತ್ತಿಲ್ಲೋ ಕೂಡ ನಾವು ಹೊರಗಿನಿಂದ ಬಂದಿರ್ತೀವಿ. ಹಾಗೆ ಮನೆಯಲ್ಲಿ ಈಗ ಕೆಲವರು ಮಾಂಸಾಹಾರವನ್ನು ಮಾಡ್ತೀವಿ, ಎಲ್ಲ ರೀತಿಯಲ್ಲೂ ಮಾಡ್ಬೋದು. ಹಾಗಾಗಿ ಅಡುಗೆ ಅಡುಗೆ ಮನೆಗಿರ್ಬೋದು ಅಥವಾ ನಿಮ್ಮ ಮನೆಗೆ ಸಂಪೂರ್ಣವಾಗಿ ಪ್ರತಿ ಶುಕ್ರವಾರ ಅಥವಾ ನಿಮ್ಮ ಮನೆ ದೇವರ ವಾರಗಳಲ್ಲಿ ಮನೆಯನ್ನೆಲ್ಲ ಒರೆಸಿ ಗಂಜಲವನ್ನು ಪ್ರೋಕ್ಷಣೆ ಮಾಡಿ. ಇದು ಒಂದು ಮೊದಲ ಒಂದು ಸ್ವಚ್ಛತೆ ಕಾರ್ಯ ಶುರು ಆಗುತ್ತೆ. ಇನ್ನು ಅಕ್ಷಯ ತೃತೀಯದಂದು ಲಕ್ ಬರೀ ಲಕ್ಷ್ಮೀ ಪೂಜೆಯನ್ನು ಮಾಡಬೇಡಿ, ಹಾಗೆ ಗಣೇಶನ ಪೂಜೆಯನ್ನು ಮಾಡೋದನ್ನ ಮರಿಬೇಡಿ. ಗಣೇಶ ಮತ್ತು ಲಕ್ಷ್ಮಿಯನ್ನು ಒಟ್ಟಿಗೆ ಆರಾಧನೆ ಮಾಡಿ. ಈ ರೀತಿ ಒಂದು ಗಣಪತಿ ಮತ್ತು ಲಕ್ಷ್ಮಿಯನ್ನು ಒಟ್ಟಿಗೆ ಪೂಜೆ ಮಾಡೋದ್ರಿಂದ ನಿಮ್ಮ ಲಕ್ಷ್ಮಿಯ ಒಂದು ಪೂರ್ತಿ ಆಶೀರ್ವಾದ ನಿಮಗೆ ದೊರಕುತ್ತೆ. ಈಗಾಗಲೇ ನಾನು ಗಣಪತಿ ಮತ್ತು ಲಕ್ಷ್ಮಿಯನ್ನು ಯಾಕೆ ಒಟ್ಟಿಗೆ ಪೂಜೆ ಮಾಡ್ತಾರೆ, ಹಾಗೆ ಯಾಕೆ ಒಟ್ಟಿಗೆ ಪೂಜೆಯನ್ನು ಮಾಡಬೇಕು ಎಂಬುದರ ಮಾ ಒಂದು ವಿಡಿಯೋನ ಕೂಡ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ದಯವಿಟ್ಟು ನೋಡಿ. ಇನ್ನು ಅಕ್ಷಯ ತೃತೀಯದಂದು ಅಲ್ಯೂಮಿನಿಯಂ ಪಾತ್ರೆ ಆಗಿರಬಹುದು ಅಥವಾ ಸ್ಟೀಲ್ ಡಬ್ಬಗಳಾಗಿರಬಹುದು, ಅಂದರೆ ಕಬ್ಬಿಣ, ಅಲ್ಯೂಮಿನಿಯಂ ಅಥವಾ ಪ್ಲಾಸ್ಟಿಕ್ ಈ ರೀತಿ ವಸ್ತುಗಳನ್ನು ಖರೀದಿ ಮಾಡೋದನ್ನ ದಯವಿಟ್ಟು ತಪ್ಪಿಸಿ. ಯಾಕಂದರೆ ಇದು ಅಷ್ಟು ಒಳ್ಳೆಯದಲ್ಲ. ಅದರಲ್ಲೂ ವಾಸ್ತುಶಾಸ್ತ್ರದ ಪ್ರಕಾರ ಇದು ನಮಗೆ ದುರಾದೃಷ್ಟವನ್ನು ತರುತ್ತೆ ಅಂತಲೇ ಹೇಳ್ತಾರೆ. ಹಾಗಾಗಿ ಅಕ್ಷಯ ತೃತೀಯದಂದು ಈ ವಸ್ತುಗಳನ್ನು ಖರೀದಿಯನ್ನು ಮಾಡಬೇಡಿ. ಇದರ ಬದಲಾಗಿ ಧಾನ್ಯಗಳನ್ನು ಖರೀದಿ ಮಾಡಿ. ಅಕ್ಕಿ ಆಗಿರಬಹುದು, ಬೇಳೆ ಆಗಿರಬಹುದು, ಈ ರೀತಿ ವಸ್ತುಗಳನ್ನು ಖರೀದಿ ಮಾಡಬಹುದು. ಅಥವಾ ಅವಲಕ್ಕಿ ಖರೀದಿ ಮಾಡಿದ್ರೆ ಬಹಳ ಒಳ್ಳೆಯದು. ಅವಲಕ್ಕಿ ಜೊತೆ ತುಪ್ಪವನ್ನು ಕೂಡ ಖರೀದಿ ಮಾಡಿ. ಇನ್ನು ಅಕ್ಷಯ ತೃತೀಯದಂದು ಜೂಜಾಟ ಆಗಿರಬಹುದು ಅಥವಾ ಸಾಲ ಮಾಡೋದಾಗಿರ್ಬೋದು, ಈ ರೀತಿ ಕೆಲಸಗಳಂತೂ ತಪ್ಪಿಯೂ ಮಾಡಬೇಡಿ. ಯಾಕಂದರೆ ಏನೇ ಮಾಡಿದರೂ ನಾವು ಅವತ್ತಿನ ದಿನ ಅಕ್ಷಯ ಆಗುತ್ತೆ. ಅಂದರೆ ನೀವು ಈ ರೀತಿ ಅಂದರೆ ಕೆಟ್ಟ ಕೆಲಸಗಳು ಮಾಡಿದರೂ ಕೂಡ ನಮಗೆ ಅದರ ಎರಡರಷ್ಟು ನಮಗೆ ಕಷ್ಟಗಳು ಕಾಡುತ್ತೆ. ಹಾಗಾಗಿ ಈ ತಪ್ಪನ್ನು ಎಂದಿಗೂ ನೀವು ಮಾಡಬೇಡಿ. ಇನ್ನು ಅಕ್ಷಯ ತೃತೀಯದ ಒಂದು ಮುಹೂರ್ತದ ವಿಚಾರಕ್ಕೆ ಬಂದರೆ, ಕೆಲವೊಂದಿಷ್ಟು ಜನ ಬಹಳ ಒಂದು ಮುಹೂರ್ತ, ಈ ಮುಹೂರ್ತದಲ್ಲೇ ಹೋಗಿ ನಾವು ಚಿನ್ನವನ್ನು ಖರೀದಿ ಮಾಡಬೇಕು ಅಂತ ತುಂಬ ಜನ ಬಯಸ್ತಾರೆ. ಆದರೆ ಒಂದಿಷ್ಟು ಕೆಲವರು ಜನಗಳಿಗೆ ಕೆಲಸದಲ್ಲಿ ರಜೆ ಸಿಗದೇ ಇರಬಹುದು, ಅಥವಾ ಈ ಬಡವರಿಗೆ ಪಾಪ ಕೂಲಿ ಕೆಲಸ ಮಾಡ್ತಾರೆ, ಅವ್ರಿಗೂ ಕೂಡ ಸಮಯ ಸಿಗದೇ ಇರಬಹುದು, ಸಮಯ ಅಭಾವ ಆಗಬಹುದು. ನಾವು ಈ ಸಮಯದಲ್ಲಿ ಆಗಲಿಲ್ವಲ್ಲ ಅಂತ ಹೇಳಿ ಕೊರಗೋದು ಬೇಡ. ಯಾವಾಗಲೂ ನಮಗೆ ಅಂತ ಹೇಳಿ, ಅಂದರೆ ಹಿಂದೂ ಶಾಸ್ತ್ರದಲ್ಲಿ, ಅದರಲ್ಲೂ ಹಿಂದೂ ಪಂಚಾಂಗದಲ್ಲಿ ನಮಗೆ ಅಂತ ಹೇಳಿ ವರ್ಷದಲ್ಲಿ ಮೂರು ವಿಶೇಷ ಒಂದು ಯೋಗಗಳು ನಮಗೆ ಬರುತ್ತೆ. ಅಂದರೆ ವಿಶೇಷ ಯೋಗ ಇರುವಂತಹ ದಿನಗಳು ನಮಗೆ ಸಿಗುತ್ತೆ. ಅದು ಯಾವ್ಯಾವುದು ಅಂದರೆ ನಾನು ಈ ಮುಂಚೆನೇ ಹೇಳಿದ್ದೀನಿ, ವಸಂತ ಪಂಚಮಿ, ಹಾಗೆ ದಸರಾ ಅಂದರೆ ನವರಾತ್ರಿ ಮತ್ತು ಈ ಅಕ್ಷಯ ತೃತೀಯ, ಮೂರು ದಿನಗಳು. ಈ ಮೂರು ದಿನಗಳು ನೀವು ಮುಹೂರ್ತವನ್ನು ನೋಡದೆ, ಅಂದರೆ ಅಕ್ಷಯ ತೃತೀಯದ ತಿಥಿ ಅಂದರೆ ಅವತ್ತಿನ ದಿನ ಪೂರ್ತಿ ದಿನ, ಅದರಲ್ಲೂ ಕೂಡ ಈ ಸಾರಿ ಬಂದಿರುವಂತಹ ಒಂದು ಅಕ್ಷಯ ತೃತೀಯ ರವಿ ಯೋಗದಲ್ಲಿ ಬಂದು ಪೂರ್ತಿ ದಿನ ರವಿ ಯೋಗ ಇದೆ. ಹಾಗಾಗಿ ನೀವು ಈ ವರ್ಷದಲ್ಲಿ ನೀವು ಯಾವುದೇ ರೀತಿ ಒಂದು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಮುಹೂರ್ತದಲ್ಲಿ ನಿಮಗೆ ಆಗಲಿಲ್ಲ ಅಂದರೆ ಅವತ್ತಿನ ದಿನ ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ಒಂದು ತೃತೀಯ ತಿಥಿ ಇದೆ. ಹಾಗಾಗಿ ನೀವು ಯಾವಾಗ ಬೇಕಾದರೂ ಪೂಜೆಯನ್ನು ಕೆಲಸದ ಒತ್ತಡದಲ್ಲಿದ್ದರೆ ನೀವು ಬಂದು ನೆರವೇರಿಸ್ಕೊಳ್ಬಹುದು.
ಇನ್ನು ಅಕ್ಷಯ ತೃತೀಯದಂದು ನಾವು ಚಿನ್ನವನ್ನು ಕೊಂಡ್ಕೊಳ್ಬೇಕಾಗಿತ್ತು, ಹಾಗೆ ಈ ಸಾರಿ ಚಿನ್ನ ತಗೊಳಕ್ಕಾಗ್ಲಿಲ್ವಲ್ಲ, ನಮಗೆ ಒಡವೆಯನ್ನು ತಗೊಳಕ್ಕಾಗ್ಲಿಲ್ವಲ್ಲ ಅಂತ ಹೇಳಿ ಇದರ ಬಗ್ಗೆ ಯೋಚನೆಯನ್ನು ಮಾಡಿ ನೀವು ದಯವಿಟ್ಟು ಪೂಜೆಯನ್ನು ಕೂಡ ಮಾಡಬೇಡಿ. ಹಾಗೆ ಅಕ್ಷಯ ತೃತೀಯಕ್ಕೆ ಚಿನ್ನವನ್ನು ತಗೊಂಡ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ಸಾಲ ಮಾಡಿ ಕೂಡ ನೀವು ಚಿನ್ನವನ್ನು ತಗೊಂಡ್ರೆ ಖಂಡಿತವಾಗ್ಲೂ ಅದರಿಂದ ನಿಮಗೆ ಒಳ್ಳೆಯ ಫಲ ಅಂತೂ ಸಿಗಲ್ಲ. ಅದು ನೀವು ಲಕ್ಷ ಕೊಟ್ಟು ಚಿನ್ನವನ್ನು ತಗೊಂಡು ಬಂದು ಆ ಸಮಯದಲ್ಲೇ ತಂದಿಟ್ಟರೂ ಕೂಡ ನಿಮಗೆ ಅದರ ಒಂದು ಪ್ರಯೋಜನ ಸಿಗಲ್ಲ. ಯಾಕೆ ಅಂದರೆ ಅಕ್ಷಯ ತೃತೀಯ ಬಂದು ಏನೇ ಒಂದು ಒಳ್ಳೆ ಕೆಲಸಗಳು ಮಾಡಿದ್ರೆ ಅಥವಾ ಯಾವುದೇ ಒಂದು ಕೆಲಸಗಳು ಮಾಡಿದ್ರೆ ಅದು ಅಕ್ಷಯ ಆಗಲಿ ಅಂತ ಹೇಳೋದು. ಹಾಗಾಗಿ ನೀವು ಅವತ್ತಿನ ದಿನ ಸಾಲವನ್ನು ಮಾಡಿದ್ರೆ ನಿಮಗೆ ಸಾಲ ಅಕ್ಷಯ ಆಗುತ್ತೆ. ಹಾಗಾಗಿ ಈ ತಪ್ಪನ್ನು ಮಾಡಬೇಡಿ. ನೀವು ಕನಿಷ್ಠವಾಗಿ ನಾನು ಹೇಳಿರುವಂಥ ಅವಲಕ್ಕಿ, ಒಂದು ಹಿಡಿ ಅವಲಕ್ಕಿ ಅಥವಾ ಕಾಲು ಕೆ ಜಿ ಅವಲಕ್ಕಿ ತಂದು ಮನೆಯಲ್ಲಿಟ್ಟು ಚಿನ್ನವನ್ನೇ ತಂದು ಇಟ್ಟಿದ್ದೀನಿ ಅಂತ ಹೇಳಿ ನೀವು ಮನಃಪೂರ್ವಕವಾಗಿ ನಿಮಗೆ ಆತ್ಮತೃಪ್ತಿ ಅನಿಸಿ ನೀವು ಆ ಪೂಜೆಯನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ಚಿನ್ನವನ್ನು ಇಟ್ಟು ಪೂಜೆ ಮಾಡಿದಷ್ಟೇ ಫಲ ನಿಮಗೆ ದೊರಕುತ್ತೆ. ಹಾಗಾಗಿ ಅದರ ಬಗ್ಗೆ ಯಾವಾಗಲೂ ಬೇಜಾರು ಮಾಡಿಕೊಂಡು ಪೂಜೆಯನ್ನು ಮಾಡಬೇಡಿ. ಇನ್ನು ಅಕ್ಷಯ ತೃತೀಯದಂದು ನಮ್ಮಲ್ಲಿರುವಂತಹ ಆಭರಣಗಳು ಹಾಗೆ ಹಣವನ್ನು ಇಟ್ಟು ಪೂಜೆಯನ್ನು ಮಾಡಿದರೆ ಲಕ್ಷ್ಮಿಯ ಒಂದು ಆಶೀರ್ವಾದ ದೊರಕಬಹುದು, ಹಾಗೆ ಅದು ಅಕ್ಷಯವಾಗಬಹುದು ಅಂತ ಹೇಳಿ ಎಲ್ಲವನ್ನ ಒಂದು ಹಾಕಿ ದೇವ್ರ ಮನೇಲಿ ಇಡ್ತೀರ. ಆದರೆ ಅದನ್ನು ಇಡುವ ರೀತಿ ತುಂಬ ನೀವು ಅದರ ಬಗ್ಗೆ ಗಮನ ಕೊಡಬೇಕು. ಕಾರಣ ಏನು ಅಂದರೆ ಅದನ್ನು ನಿಮ್ಮೆಲ್ಲರಿಗೂ ಕಾಣುವ ಹಾಗೆ ದಯವಿಟ್ಟು ಇಡಬೇಡಿ. ಎಲ್ಲರಿಗೂ ಕಾಣುವ ಹಾಗೆ ಇಟ್ಟರೆ ನಮ್ಮ ಮನೆಗೆ ಯಾರ ಬೇಕಾದರೂ ಬರಬಹುದು, ಹಾಗೆ ನಾವೇ ಒಂದು ದೃಷ್ಟಿ, ನಮ್ಮ ದೃಷ್ಟಿಯೇ ಅದರ ಮೇಲೆ ಬೀಳಬಹುದು. ಹಾಗಾಗಿ ಅದನ್ನು ಯಾವಾಗಲೂ ಇದೊಂದೇ ಒಂದು ಅಕ್ಷಯ ತೃತೀಯ ಪೂಜೆ ಅಂತಲ್ಲ, ಲಕ್ಷ್ಮೀ ಪೂಜೆ ಆಗಿರಬಹುದು, ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು, ಅಂತಹ ಸಮಯದಲ್ಲೂ ಈ ಹಣದಲ್ಲಿ ಒಂದು ಹಾರಗಳನ್ನು ರೀತಿ ಹಾಕ್ತಾರೆ, ಹಾಗೆ ಹಣನ ಡಿಸೈನ್ ರೀತಿ ಮಾಡಿಡ್ತಾರೆ. ಈ ರೀತಿ ತಪ್ಪುಗಳನ್ನ ದಯವಿಟ್ಟು ಮಾಡಬೇಡಿ. ನಮ್ಮ ಕಣ್ಣೇ ನಮಗೆ ಬೀಳುವ ಸಾಧ್ಯತೆ ಬಹಳ ಹೆಚ್ಚಿರುತ್ತೆ. ಹಾಗಾಗಿ ಈ ತಪ್ಪನ್ನು ಮಾಡದೆ ಅದರ ಬದಲಾಗಿ ತಾಮ್ರ, ನಿಮ್ಮ ಹತ್ರ ಬೆಳ್ಳಿ ಚೊಂಬಿರ್ಬೋದು ಅಥವಾ ಒಂದು ತಾಮ್ರದ ಚೊಂಬಿರಬಹುದು, ಅದರ ಒಳಗೆ ಅಥವಾ ಹಿತ್ತಾಳೆ ಚೊಂಬಿರಬಹುದು, ಅದರ ಒಳಗೆ ಈ ಒಡವೆಗಳಾಗಿರ್ಬೋದು, ಹಣ ಆಗಿರ್ಬೋದು, ಏನೇ ಒಂದು ವಸ್ತುಗಳಾಗಿರ್ಬೋದು, ಅದರ ಒಳಗೆ ಹಾಕಿ ಪೂಜೆಯನ್ನು ಮಾಡಿ. ಇನ್ನು ಅಕ್ಷಯ ತೃತೀಯ ದಾನಗಳಿಗೆ ಬಹಳ ಒಂದು ಅಕ್ಷಯ ತೃತೀಯದ ದಾನಕ್ಕೆ ಬಹಳ ಒಂದು ಮಹತ್ವವಿದೆ. ನೀವು ನಿಮ್ಮ ಮನೆಗೆ ಏನೇ ಒಳ್ಳೆಯದಾಗಲಿ ಅಂತ ನೀವು ಒಂದು ವಸ್ತುಗಳನ್ನು ಖರೀದಿ ಮಾಡಬಹುದು, ಅದರಿಂದ ಒಂದು ಅಕ್ಷಯ ಆಗುತ್ತೆ ಅಂತ ಹೇಳ್ಬೋದು, ಅದು ನಿಜ. ಆದರೆ ದಾನವನ್ನು ಮಾಡಿದರೆ ಅದರ ಒಂದು ನೂರರಷ್ಟು ಫಲ ನಿಮಗೆ ದೊರಕುತ್ತೆ. ಹಾಗಾಗಿ ನಿಮ್ಮ ಕೈಲಾದಷ್ಟು ಯಥಾಶಕ್ತಿ ಅನುಸಾರ ಏನೇ ಒಂದು ವಸ್ತು ಆಗಲಿ, ನಿಮಗೆ ಒಬ್ಬರಿಗೆ ಒಂದು ಒಂದು ದಿನ ಒಂದು ಹೊತ್ತು ಊಟ ಹಾಕಿದ್ರೂ ನಿಮಗೆ ಅದರ ಒಂದು ಅಕ್ಷಯ ಫಲ ನಿಮಗೆ ದೊರಕುತ್ತೆ. ಹಾಗೆ ಪುಟ್ಟ ನಿಮ್ಮ ಮಕ್ಕಳಿದ್ದರೆ ಅವರ ಕೈಲಿ ಒಂದಷ್ಟು ಮಕ್ಕಳಿಗೆ ಒಂದು ಆ ಪುಸ್ತಕ ಆಗಿರ್ಬೋದು ಅಥವಾ ವಿದ್ಯೆಗೆ ಸಂಬಂಧಿಸಿದ ಏನೇ ವಸ್ತುಗಳಾಗಿರ್ಬೋದು ಅದನ್ನು ಕೂಡ ದಾನ ಮಾಡಿಸಿ.
ಇನ್ನು ಕಡೆಯದಾಗಿ ವಿಷಯ ಇದೆ, ಆದರೆ ಇದು ಬಹಳ ಮುಖ್ಯವಾದಂಥ ವಿಷಯ. ಅದೇನು ಅಂದರೆ, ಸಂಕಲ್ಪ ಇಲ್ಲದೆ ಯಾವುದೇ ಒಂದು ಪೂಜೆ ಆಗಲಿ ದಾನ ಆಗಲಿ ದಯವಿಟ್ಟು ಮಾಡಬೇಡಿ. ನೀವು ಸಂಕಲ್ಪ ಅಂದರೆ ದೊಡ್ಡ ವಿಷಯ, ದೊಡ್ಡದೇನಲ್ಲ. ನೀವು ಬರೀ ನಿಮ್ಮ ಹೆಸರು, ನಕ್ಷತ್ರ, ನಾನಿವತ್ತು ಇಂತಹ ದಿನಕ್ಕಾಗಿ ಈ ರೀತಿ ಒಂದು ದಾನ ಕೊಡ್ತಿದ್ದೀನಿ ಅಥವಾ ಈ ಪೂಜೆಯನ್ನು ನಾನು ಮಾಡ್ತಿದ್ದೀನಿ, ಅದಕ್ಕೆ ನನಗೆ ಫಲ ಕೊಡು, ಇಷ್ಟೇ. ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರೇಳಿ, ಹಾಗೆ ಗಣಪತಿ ಹೆಸರು ದಯವಿಟ್ಟು ಮರಿಬೇಡಿ, ಗಣಪತಿ ಹೆಸರೇಳಿ. ಹಾಗೆ ಅವತ್ತಿನ ಪೂಜೆ ಯಾವ ದೇವರಿಗೆ ಮಾಡ್ತಿದ್ದೀರಾ ಆ ದೇವರಿಗೆ ಒಂದು ಸಂಕಲ್ಪ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಇಷ್ಟ ದೇವರಿಗೆ ಒಂದು ಕೇಳ್ಕೊಳ್ಳಿ. ಕೇಳಿಕೊಂಡು ಈ ಪೂಜೆಗಳನ್ನು ಶುರು ಮಾಡಿ. ಆಗ ನೀವು ಯಾವುದೇ ಒಂದು ಪೂಜೆ ವ್ರತಗಳು ಮಾಡಿದರೆ ನಿಮಗೆ ಸಂಪೂರ್ಣ ಫಲ ಪ್ರಾಪ್ತಿಯಾಗುತ್ತೆ. ಇನ್ನು ದಾನ ಮಾಡುವಾಗ ಯಾವುದೇ ಒಂದು ವಸ್ತುಗಳನ್ನು ದಾನ ಮಾಡೋದಿದ್ರೆ ಅದ್ರ ಮೇಲೆ ಒಂದು ಎಲೆ ತುಳಸಿಯನ್ನು ಇಟ್ಟು ದೇವರಿಗೆ ಈ ದಾನವನ್ನು ನಾನು ಕೊಡ್ತಿದ್ದೀನಿ ಅಂತ ಹೇಳಿ ಅದ್ರ ಮೇಲೆ ತುಳಸಿ ಇಟ್ಟು, ಆ ವಸ್ತುಗಳ ಮೇಲೆ ತುಳಸಿಯನ್ನಿಟ್ಟು ದಾನವನ್ನು ಮಾಡಿ. ಬಹಳ ಇದು ಒಂದು ಶ್ರೇಷ್ಠ ಫಲ, ನಿಮಗೆ ದಾನದ ಫಲ ನಿಮಗೆ ಸಿಗುತ್ತೆ. ದಾನದ ಫಲ ನಿಮಗೆ ಸಿಗಬೇಕು ಅಂದರೆ ನೀವು ಒಂದು ಎಲೆ ತುಳಸಿಯನ್ನಿಟ್ಟು ದೇವರಲ್ಲಿ ಕೇಳಿಕೊಂಡೇ ದಾನವನ್ನು ಮಾಡಿ. ಹಾಗೆ ಕೆಲವೊಂದು ದಾನಗಳು ಒಂದು ತುಳಸಿಯನ್ನಿಟ್ಟು ಮಾಡೋಕ್ಕಾಗಲ್ಲ, ಆ ಥರ ದಾನಗಳಿದ್ದರೆ, ಅಥವಾ ಈಗ ಯಾರಿಗೋ ಒಂದು ಅನ್ನದಾನವನ್ನು ಮಾಡ್ತಿದ್ದೀರಾ ಅಥವಾ ಅನ್ನದಾನಕ್ಕೆ ದುಡ್ಡನ್ನು ಕೊಡ್ತಿದ್ದೀರಾ, ಅದು ಹೇಗೆ ಕೊಡೋದು, ಅದು ಆಗಲಿಲ್ಲ ಅಂದರೆ ದೇವರಲ್ಲಿ ಅಕ್ಷತೆ, ಹೂವು, ತುಳಸಿಯನ್ನು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪವನ್ನು ಮಾಡಿಕೊಂಡು, ನಾನಿವತ್ತು ಒಂದಿಷ್ಟು ಜನರಿಗೆ ಅನ್ನದಾನ ಮಾಡ್ತಿದ್ದೀನಿ, ಇದಕ್ಕೆ ಒಂದು ಒಳ್ಳೆ ಫಲ ಕೊಡು, ನನ್ನ ಯಥಾಶಕ್ತಿ ಅನುಸಾರ ದಾನ ಮಾಡ್ತಿದ್ದೀನಿ, ಈ ರೀತಿ ಒಂದು ಸಂಕಲ್ಪ ಮಾಡಿ ಅಕ್ಷತೆ, ಹೂವು, ತುಳಸಿಯನ್ನು ದೇವರಿಗೆ ಅರ್ಪಿಸಿ ಒಂದು ದಾನವನ್ನು ಮಾಡಿ. ಈ ಅಕ್ಷಯ ತೃತೀಯ ಆಚರಿಸುವ ಎಲ್ಲರಿಗೂ ಅವರ ಕಷ್ಟಗಳು ಕಳೆಯಲಿ, ಅವರಿಗೆ ಸಮೃದ್ಧಿ ಎಲ್ಲವೂ ಕೂಡ ಅಕ್ಷಯ ಆಗಲಿ ಅಂತ ನಾನು ಕೂಡ ಒಂದು ದೇವರಲ್ಲಿ ಬೇಡ್ಕೊಳ್ತೀನಿ. ಎಲ್ಲರಿಗೂ ಈ ವರ್ಷದ ಅಕ್ಷಯ ತೃತೀಯದ ಹಾರ್ದಿಕ ಶುಭಾಶಯಗಳು. ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ನಿಮ್ಮ ಒಂದು ಸಂಬಂಧಿಕರಿರ್ಬೋದು, ಅವ್ರಿಗೂ ಕೂಡ ಈ ವಿಷಯವನ್ನು ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.